ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ವಿಳೆದೆಲೆ ನಮಗೆ ಎಲ್ಲ ರೀತಿಯ ದಿವ್ಯ ಔಷಧಿ ಎಲೆಯಾಗಿರ್ತದೆ. ಪ್ರತಿಯೊಂದು ಕಾಯಿಲೆಗೂ ಇದು ಔಷಧಿಯುಕ್ತ ಎಲೆ ಆಗಿರ್ತದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟಲ್ ಇರ್ತದೆ, ಮತ್ತು ಕ್ಯಾನ್ಸರ್ ನಿವಾರಕನೂ ಸಹ ಇರ್ತದೆ. ಜಾಸ್ತಿ ಇರ್ತದೆ, ಕ್ಯಾನ್ಸರ್ ನಿವಾರಕ ಜಾಸ್ತಿ ಇರ್ತದೆ. ಇಂತಹ ಔಷಧಿ ಎಲೆಯೆಲ್ಲ ನಾವು ಬೆಳೆಸಿ ಸೇವನೆ ಮಾಡೋದ್ರಿಂದ ನಾವು ಧನ್ಯರಾಗುತ್ತೇವೆ. ಪ್ರತಿಯೊಬ್ಬರು ಹಿಂದೆ ತೋಟಗಳಲ್ಲಿ ಬೆಳೀತಾಯಿದ್ದರು. ಈಗ ಪ್ರತಿಯೊಬ್ಬರು ಇದನ್ನು ಪಾಟ್ಗಳಲ್ಲಿ ಹಾಕ್ಕೊಂಡು ಬೆಳೆಸಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಕ್ಯಾನ್ಸರ್ ನಿವಾರಣೆ ಆಗುತ್ತೆ, ಕೆಮ್ಮು ಹೋಗ್ತವೆ, ಕಫ ನಿವಾರಣೆ ಆಗ್ತದೆ, ಹೀಟ್ ತೆಗೀತದೆ. ಈ ಒಂದಲ್ಲ ಎರಡಲ್ಲ ನಾನಾ ರೀತಿಯ ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಈ ಒಂದು ವೀಳ್ಯದೆಲೆಗಿದೆ. ಬೀಟಲ್ ಲೀಫ್ ಅಂತಾರೆ. ಈ ವೀಳ್ಯದೆಲೆಯನ್ನು ಆಗಾಗ ಸೇವನೆ ಮಾಡೋದ್ರಿಂದ ನಮಗೆಷ್ಟೋ ಲಾಭಗಳಿದೆ. ಅದರಲ್ಲಿ ಈ ಅಡಿಕೆ ಮತ್ತು ಸುಣ್ಣ ಹಾಕೋದ್ರಿಂದ ಕೆಂಪಗಾಗುತ್ತೆ. ಕೆಂಪಗಾದ ಮೇಲೆ ಈ ಊಟ ಆದ ಮೇಲೆ ಇದೊಂದು ತಾಂಬೂಲ ಅಂತ ಸ್ವೀಕರಿಸ್ತಾರೆ ನಮ್ಮ ಭಾರತ ದೇಶದಲ್ಲಿ. ಈ ತಾಂಬೂಲ ಸ್ವೀಕರಿಸಿದ ಮೇಲೇ ಊಟ ಆಗಿದೆ ಅಂದರೆ ಅನ್ನ ತಿಂದಿದ್ದೀವಿ ಅಂತ ಒಂದು ಪ್ರತೀತಿ ಇದೆ. ಇದನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಇದು ನುಂಗಿದಾಗ ಹೋಗಿ ಅಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಿ ಮಾಡ್ತದೆ. ಇದು ಹೀಟು ಚೆನ್ನಾಗಿ ಕೊಡ್ತದೆ. ಮತ್ತು ನಮಗೆ ಸುಣ್ಣದಂಶ ಬೇಕಂದರೆ ಸುಣ್ಣವನ್ನು ಡೈರೆಕ್ಟ್ ಸ್ವಲ್ಪ ಅಲ್ಪ ಸ್ವಲ್ಪ ಸೇವನೆ ಮಾಡಬೇಕು, ಸುಣ್ಣ ಜಾಸ್ತಿ ಹಾಕ್ಕೋಬಾರ್ದು. ಈ ಥರ ಎಲ್ಲ ಬೆನಿಫಿಟ್ಸ್ಗಳನ್ನು ಕೊಡುವಂತಹ ಈ ಎಲೆ ಅಡಿಕೆಯನ್ನು ನಾವು ಸೇವನೆ ಮಾಡೋದು ಬಹಳ ಒಳ್ಳೆಯದಾಗುತ್ತೆ.
ಅಲ್ಲದೇ ಇದು ಈ ಕ್ಯಾನ್ಸರ್ ಎಂಬುದು ಇದಲ್ಲ, ಅದು ಒಂದು ಡೆಡ್ ಸೆಲ್ಸ್, ಅದು ಅದನ್ನು ದೇಹದಿಂದ ತೆಗೆಯುವ ಶಕ್ತಿ ಇದಕ್ಕಿರ್ತದೆ. ಆ ಡೆಡ್ ಸೆಲ್ಸನ್ನು ಅಲ್ಲಿ ಇಟ್ಕೋಬಾರ್ದು, ಆದ್ದರಿಂದ ಅದನ್ನು ತೆಗಿತಾ ತೆಗೆಯೋ ಶಕ್ತಿ ಇದೆ. ಪ್ರತಿಯೊಬ್ಬರು ಈ ಒಂದು ತಾಂಬೂಲವನ್ನು ಸೇವನೆ ಮಾಡ್ತಾ ಬನ್ನಿ. ಮತ್ತು ಮುಂದಿನ ಎಪಿಸೋಡಲ್ಲಿ ಇನ್ನೂ ಈ ಎಲೆ ಬಗ್ಗೆ ಇನ್ನೊಂದು ಎಪಿಸೋಡು ಮಾಡೋಣ. ಸ್ನೇಹಿತರನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮಕ್ಕಳು ಪ್ರತಿಯೊಬ್ಬರನ್ನು ನಮಸ್ಕಾರ ಸ್ನೇಹಿತರೆ.